ಯವ್ವ, ಎಷ್ಟು ಚಂದ ಐತೆ ಸೀರೆ. ಹ್ಞೂ, ಎಂಥ ಚಂದ ಸೀರೆ ತಗೊಂಡಿಯಲ್ಲ. ಹ್ಞೂ ಹ್ಞೂ ಅಕ್ಕ, ನನಗಂತೂ ಭಾಳ ದಿನದಿಂದ ತಗೋಬೇಕನ್ನೋದು ಭಾರಿ ಇತ್ತು ತಲ್ಯಾಗ, ತಗೊಂಡ ಬಿಟ್ಟೆ. ಎಷ್ಟು ಇದಕ್ಕೆ? ಆರು ಸಾವಿರಕ್ಕ. ನಂಗೆ ಭಾರಿ ಇಷ್ಟ ಆಗ್ಬಿಡ್ತಾ, ಅದಕ್ಕೆ ತಗೊಂಡ ಬಿಟ್ಟೆ, ಬಿಡಲಿಲ್ಲ. ಆರು ಸಾವಿರ ರೂಪಾಯಿ ಅಂದ. ನನಗೆ ಅವು ಕೊಟ್ಟಿದ್ದು ಒಟ್ಟು ರೊಕ್ಕಿತ್ತ ಕೈಯಾಗ, ಅದು ಒಟ್ಟು ಆಮೇಲೆ ಇವ್ರಿಗೆ ಹೇಳಿ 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 ಒಂದು ವಾರದಿಂದ ಗಂಟು ಬಿದ್ದಿದ್ನೆ, ಅದಕ್ಕೆ ತಗೊಂಡ ಬಿಟ್ಟೆ. ಆರು ಸಾವಿರ ರೂಪಾಯಿಗೆ ಆರು ಸೀರೆ ಬಂದಿರ್ತಿದ್ವು, ಸಾವಿರ ಸಾವಿರ ರೂಪಾಯ್ದು ಬೇಕಾದಂಥವು. ಹಾಂ, ಇದು ಒಂದು ಸೀರೆನ ಎಲ್ಲದಕ್ಕೂ ಉಟ್ಕೊಂಡು ಹೋಕ್ಕಿಯನ? ಇಲ್ಲ, ಒಂದು ಫಂಕ್ಷನಿಗೆ ಉಟ್ರೆ ಮುಗಿದು ಹೋತವ. ಅತ್ತಿಗೆ ಅದ ಆರು ಸಾವಿರ ರೂಪಾಯಿ ಬೇಡವ, ಆರು ಬೇಡವ, ಐದು ಇಲ್ಲ ನಾಲ್ಕು ನಾಲ್ಕರ ಬಂದಿರ್ತಿದ್ವು ಸೀರೆ. ಕಬರ್ಗೇಡಿ, ನಾನು ಇಂಥವಕ್ಕೆಲ್ಲ ರೊಕ್ಕ ಹಾಕಲ್ ಬಿಡು. ಹಾಂ, ಐದು ಸಾವಿರ ರೂಪಾಯಿಗೆ ನಾನು ಆರು ಸಾವಿರ ರೂಪಾಯಿಗೆ ಒಂದು ನಾಲ್ಕು ಸೀರೆಯಾರ ತೊಗೊಂಡ ತೊಗೊಂತೇನೆ, ಮತ್ತೊಂದು ಎರಡು ಲಂಗ ತೊಗೋತೇನೆ ಅದ್ರ ಜೋಡಿ, ಗೊತ್ತನ? ಹಾಂ, ಎಂತ ಚಂದ ಬರ್ತಾವೆ ಬೇಕಾದಂತ ಸೀರೆ, ಇಡ್ಲೆ ಬಿಡ್ಲೆ ನಂಗೆ. ಆರ್ನೂರು ರೂಪಾಯಿ ಅವ ಬರೀ. ಆ ಇಲ್ಲೇ ಇಂಥವ ಸೇಮ್ ಸಿಲ್ಕ್ ಸೀರೆಗತೆನ ಕಾಣ್ತಾವು. ಅವ್ರೇನು ಒರಿಜಿನಲ್ ಏನು ಡೂಪ್ಲಿಕೇಟ್ ಅಂತ ಚೆಕ್ ಮಾಡ್ಸಾಕ ಹೊಕ್ಕಾರ ಮಂದಿ ನೋಡ್ದಾರ. ಕಬರ್ಗೇಡಿ ನೀ ಅಂತ ತಗೊಂಡು ಇಲ್ಲೇ ಚನ್ನಬಸಪ್ಪನ ಅಂಗಡಿ ತೊಗೊಂಬಂದಿನಿ ಆರ್ನೂರು ರೂಪಾಯಿ. ಆ, ಕೇಸರಿ ಕಲರ್ ಸೀರೆ ಎಂತ ಚಂದ ಐತಿ ಗೊತ್ತನ? ಆ ಆ, ಇದು ಇಲ್ಲೇ ಬೆಳಗಾವದಾಗ ಆಗೈತಲ್ಲ ಬಿ ಎಸ್ ಚನ್ನಬಸಪ್ಪನ ಅಂಗಡಿ, ಅಲ್ಲಿ ತೊಗೊಂಬಂದಿದ್ದೆ. ಆ, ಇದು ಬರೀ ಆರ್ನೂರು ರೂಪಾಯಿ. ಹ್ಞೂ, ಸಿಲ್ಕ್ ಸೀರೆಗೆ ಬಾಯಿ ಮೇಲೆ ಹೊಡೆಯಂಗೈತಿ. ನೀನು ಕಬರ್ಗೇಡಿ ಆರು ಸಾವಿರ ಕೊಟ್ಟೈತಿ, ಆರು ಸಾವಿರ. ಸಾದ್ಗೇಡಿ, ಕ್ವಾಲಿಟಿ ಚಲೋ ಐತಿ, ಸಿಲ್ಕ್ ಸೀರೆ ಪ್ಯೂವರ್ ಚಲೋ ಒರಿಜಿನಲ್ ಆತು. ಆದ್ರೂ ನಿನಗೆ ತಲೆ ಇಲ್ಲ ನೋಡ್ಲೆ. ಅಕ್ಕ ಹಂಗಂತೀಯ? ನಾನು ಹಂಗಾರ ಮ್, ಈ ಸೀರೆ ನೋಡಿ ನೀನು ಭಾಳ ಇಷ್ಟಪಡ್ತೀಯ ಅಂತ ಮಾಡಿದ್ದೆ, ನೀನು ನೋಡಿದ್ರೆ ಹಿಂಗೆ ಭಯ ಆತಿಯಲ್ಲ. ಇಷ್ಟ ಇಲ್ಲ ಅಂತ ಯಾರಂದ್ರವ, ನನಗೆ ಇಷ್ಟ ಆಗೈತೆ ಸೀರೆ, ಆದ್ರೂ ಹುಚ್ಚರಂಗ ಆರು ಸಾವಿರ ಕೊಡ್ತಂದಿಲ್ಲಲ್ಲೇ. ಆರ್ನೂರು ರೂಪಾಯಿಗೆ ಇಂಥದ ಸೇಮ್ ಸೆಮಿ ಸಿಲ್ಕ್ ತೊಗೋಬೇಕಾ ಇನ್ನೊಂದು? ಅದು ಸೇಮ್ ಸಿಲ್ಕ್ ಸೀರೆಗತೆನೆ ಇರ್ತದೆ ಅದು, ಮೆತ್ತಗೆ ಅಂತ ಚಂದ ಅದಾತ. ಮತ್ತೊಂದು ಎರಡು ಮೂರು ಚಲೋ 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 ಹನ್ನೆರಡು ನೂರು ರೂಪಾಯಿ ಹದಿನೈದು ನೂರು ರೂಪಾಯಿ ಬೇಕಾದಂಥ ಸೀರೆ ಸಿಗ್ತಾವೆ, ಬೇಕಾದಂಥವು. ಅದನ್ನ ತೊಗೊಂಡು ಉಟ್ಕೋಬೇಕವ. ಒಂದೊಂದು ಫಂಕ್ಷನಿಗೆ ಒಂದೊಂದು ಉಡ್ಬೋದು ಗೊತ್ತನ? ಆ, ಇಲ್ಲೇ ಬೇಕಂದಂಗೆ ಜಂಪರು ಹೊಲಿತಾರ, ಅಲ್ಲಿ ಹೊಲಿಸ್ಕೊಂಡ್ರೆ ಡಿಸೈನ್ ಬೇಕಾರೆ ನಾನು ಈಗಲ್ಲ ಅಂದ್ರೂ ಡೆಲಿವರಿ ಆಗಿಂದ ಹಾಕಿ ಕೊಡ್ತಿದ್ದೆ, ಉಡಾಕ್ ಬರ್ತಿತ್ತ. ಹೋಗಿ ಹೋಗಿ ಹುಚ್ಚರಂಗೆ ತೊಗೊಂಡು ಕುಂತಿ. ಅಯ್ಯಯ್ಯಯ್ಯ, ಹಂಗಾರೆ ಯಾವಾರ ಫೇಲ್ ಆತ ಇದು? ಥೂ, ನಾನು ಎಷ್ಟು ಆಸೆ ಇಟ್ಟಿದ್ದೆ. ಥ ಅಕ್ಕ, ಹಂಗಾರೆ ನಾಳೆ ಹೋಗಿದ್ದನು ವಾಪಸ್ ಕೊಟ್ಟೆ ಬೇರೆ ತೊಗೊಂಬರೋಣ. ರಿಟರ್ನ್ ಎಕ್ಸ್ಚೇಂಜ್ ಐತಿ, ಬಿಲ್ ಗಿಲ್ ಎಲ್ಲ ತೆಗೆದಿಟ್ಟೆ, ನಾ ಏನು ಒಂದು ಕಳೆದಿಲ್ಲ. ಆ ಕವರ್ ಜೊತೆಗೆ ಹಂಗ ಇಟ್ಟನೆ, ಹೋಗಿ ಹೊಳ್ ಕೊಟ್ಟು ಅಲ್ಲೇ ಒಂದು ಹದಿನೈದು ಹದಿನೈದು ನೂರು ರೂಪಾಯ್ದು ಸಾ ಸಾವಿರ ರೂಪಾಯ್ದು ನೋಡಿ ಒಂದು ಮೂರು ನಾಲ್ಕು ಸೀರೆ ತೊಗೊಂಬರೋಣಕ್ಕ. ಹೆಂಗಿದ್ರು ಆರು ಸಾವಿರ ರೂಪಾಯಿ ಕೊಟ್ಟೈತಿ, ಹೌದಿಲ್ಲ? ನೀ ಹೇಳಿದ ಐಡಿಯಾ ಚಲೋ ಐತಿ. ಥೋ, ನಾ ಅಲ್ಲೇ ನಿಂತು ನಿನ್ಗೊಂದು ಫೋನಾರ ಹಚ್ಚಿದ್ನಂದ್ರೆ ನೀ ಐಡಿಯಾ ಮೊದ್ಲಾರ ಹೇಳ್ತಿದ್ದೆ, ಈಗ ನೋಡಿಗ. ಹ್ಞೂ ಅಕ್ಕ, ನಾಳೆ ಒಂಚೂರು ಹೋಗಿ ಬರೋಣಕ್ಕ, ಹೋಗಿ ವಾಪಸ್ ಕೊಟ್ಟು ಬರೋಣಕ್ಕ ಅಕ್ಕ, ಪ್ಲೀಸ್ ಅಕ್ಕ, ಬ್ಯಾಡ ಅನ್ಬೇಡಕ್ಕ ಅಕ್ಕ. ಹ್ಞೂ ಆತ ಆತ, ಹೋ ಬರೋನ್ ತಗೋ, ಬ್ಯಾಡ ಅಂದ್ರೆ ಎಲ್ಲಿ ಕೇತಿ? ಅಲ್ಲ, ಏನ್ ಹೆಣ್ಮಕ್ಳು ಅಂತ ನಾನು ಹುಡುಗಿ ಹೊರಗೆ ಅಂಗಳದಾಗ ಮಣ್ಣು ತಿನ್ನಾಕತ್ತಲ್ಲ, ನೀ ಇಲ್ಲ ಮಾತಾಡ್ಕೊಂತ ಕೂತ್ ಬಿಟ್ಟಿರಲ್ಲ ಇಬ್ರು. ಅಯ್ಯಯ್ಯ, ಅತ್ತಿಯರ ನೋಡ್ಲೇ ಇಲ್ಲ ನಾನು. ಥ, ಅಕ್ಕ ಸೀರೆ ನೋಡಾತಿದ್ಲ, ನಾನು ಅದ್ರ ಬಗ್ಗೆ ಮಾತಾಡತ್ತೆ. ಎಲ್ಲೈತ್ರಿ ಕು ಪಾಪ ಎಲ್ಲೈತಿ? ನಿಮ್ಮ ಮಾವ ಎತ್ಕೊಂಡು ಬಾಯಿ ತೊಳ್ಯಾತಾರ ಪಾಪ. ಹ್ಮ್, ಕರ್ಕೊಂಡಾರ ತಗೋವ್ರು. ಮಣ್ ತಿನ್ನಾತಿದ್ಲು, ಮತ್ತೆ ನಾ ಎತ್ಕೊಂಡೆ ಎತ್ಕೊಂಡೆ ಅನ್ಮಟ ಅಂದ್ರೆ ಅವ್ರು ಬಾಯಿ ತೊಳೆದ್ರು, ತೊಳ್ಯಾಕ ಕರ್ಕೊಂಡು ಹೋಗ್ಯಾರ.
ಅತ್ತಿಯರ ಇಲ್ಲಿ ನೋಡ್ರಿ, ಇದು ಹುಚ್ಚರ್ ಸಂತಿ ಆ, ಸೀರೆ ತಂದಾಳ ಆರು ಸಾವಿರ ರೂಪಾಯ್ದೊಂದು ತಗೋಲಿ. ಆರು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ತಗೋಲಿ. ಆದ್ರೆ ಹತ್ತು ಸಾವಿರ ರೂಪಾಯಿ ಹತ್ತು ಬರ್ತಿದ್ವು, ಹತ್ತು ಬೇಡ ಎಂಟರ ತಗೋತಿದ್ಲ, ಏಳರ ಹಂಗೆ ಆರು ಸಾವಿರ ರೂಪಾಯಿ ಒಂದು ನಾಲ್ಕರ ಬರ್ತಿದ್ವು ಅತ್ತಿಯರ ಸೀರೆ. ಇನ್ನು ಆರು ಸಾವಿರ ರೂಪಾಯಿ ಕೊಟ್ಟು ಒಂದ ಒಂದು ಸೀರೆ ತಂದಾಳ ನೋಡ್ರಿ. ಈಗ ಅನ್ನಕತ್ತಾಳ ನಾಳೆ ಹೋಗಿ ಹೊಳಿ ಕೊಟ್ಟು ಬರೋಣ ನನ್ನ ಅಕ್ಕ ಅಂತೇಳಿ. ಆ, ಈಗ ಇದನ್ನ ಮಾಡು, ಆಡುನ್ ಬಾ ಕೆಡ್ಸುನ್ ಬಾ ಅಂತೇಳಿ. ಮತ್ತೇನು ಖಾಲಿ ಪಿಲಿ ಅಲ್ಲಿ ಮಟ್ಟ ಹೋಗಿ ಬರೋದು? ಅಲ್ರಿ ಅತ್ತಿಯರ, ಬಸ್ ಏನು ರೊಕ್ಕಿಲ್ಲ, ಫ್ರೀ ಐತಿ, ಅದಕ್ಕೆ ಒಂಚೂರು ಹೋಗಿ ಬರೋಣ ಅಂತ ಅಕ್ಕ ಹೇಳಿದ್ದೆ. ಯಾಕೆ ಸರಿ ಅನ್ಸಕತೈತಿ ಈಗ ನನಗೆ. ಹ್ಞೂ ಅದ್ರ ಸಂಬಂಧ ಹೋಗಿ ಕೊಟ್ಟು ಬರ್ತೇವ್ರಿ ಅತ್ತಿಯರ ನಾಳೆ. ಏನವ ನೋಡಾಕಿನೂ ಹೋಟೆಲ್ ಇದ್ದಕ್ಕೆದಳ ಸುಳ್ಳು ಅಡ್ಡಾಡ್ತೀರಿ ಬಸ್ಸಿಗೆ ತಗ. ಆ ಬೇಡ, ಏನಾಗಲ್ಲ ಅತ್ತಿಯರ, ಹೋಗಿ ಬರ್ತೇನೆ. ಏನು ಸೀರೆ ತಂದ್ರಿ? ಹ್ಞೂನ ರೇಖಾ, ಬಾ ಕುಂದ್ರ ಬಾ. ನೀನು ನಿನ್ನ ಪೇಟೆಗೆ ಹೋಗಿದ್ದಲ್ಲ, ಏನು ತಂದಿ? <laughs> ಇಲ್ಲ, ಏನು ತಂದಿಲ್ಲ, ಹಾಗೆ ಅಡ್ಡಾಡ್ಕೊಂಡು ಆ, ಊಟ ಅದು ಮಾಡ್ಕೊಂಡು ಆ, ಬಂದ್ವಿ ಅಷ್ಟೇ. ಹೌದಾ? ನಾನು ನೀವು ಹೋಗಿದ್ ನೋಡಿ ಏನಾರು ತರಗಿರಕ್ಕೆ ಹೋಗ್ಯಾರನ ಅಂತ ಮಾಡಿದ್ದೆ. <laughs> ಆಗ್ಲಿ ಬಿಡು, ಏನಾತು ಹಂಗೆ ಹೊರಗೊಂದು ಹೋಗಿ ಬಂದ್ರಲ್ಲ, ಬೇಸರ ಕಳ್ದಂಗೆ ಆತ ಹೋದಿಲ್ಲ. ನಾನು ನೋಡು ಇದ ಕೊಂಪ್ಯಾಗ ಬೀಳೋದು, ಎಲ್ಲಿ ಹೋಗಂಗಿಲ್ಲ ಎಲ್ಲಿ ಬರಂಗಿಲ್ಲ. ಇರ್ಲಿ ಬಿಡಕ್ಕ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತಿ? ಮತ್ತು ಮೂರು ಮಂದಿ ಒಮ್ಮೆ ಯಾವಾಗಾರ ಹೋಗಿ ಬರೋಣಂತ. ನಿಂದು ಡೆಲಿವರಿ ಆಗ್ಲೇ ನಂದು ಆಗ್ಲೇ, ಆ, ಅಲ್ಲಿ ಮಟ್ಟ ಒಂಚೂರು ಟೆನ್ಷನ್ ಅದು ತಪ್ತಾವ, ಕೆಲವೊಂದು ಲೋನ್ ಅದಾವ ನಾನು, ಅದು ತೀರ್ತಾವ, ಆರಾಮ ಇಬ್ರು ಹೋಗಿ ಬೇಕಾರೆ ಬರೋಣಂತ. ಮೂರು ಮಂದಿ ಹೋಗಿ ಬರೋಣ, ಆಯ್ತು ತಗೋ, ಹಂಗಾರ ಹಂಗ ಮಾಡೋಣ. ಮಾವ ಹೋಗಿ ಬರ್ಲಾ ಕೆಲ್ಸಕ್ಕೆ?
ಹ್ಞೂ ಹೋಗ್ ಬಾ. ಹ್ಞೂ ಭಾರಿ ಖುಷಿ ಆಗತ್ತವ ನಿನ್ನ ಹಿಂಗೆ ನೋಡಾಕ. ಥ, ಏ ನಾನು ಅಂದ್ಕೊಂಡಿದ್ದಿಲ್ಲ ಬಿಡ. ಅವಾಗೆಲ್ಲ ಓದ್ತಿದ್ದಿ, ಏನಯ್ಯತ್ತ ನಂಗೊಂದು ಲಕ್ಷ ಓದ್ತಾಳ ಬಿಡು, ರೊಕ್ಕ ಕೊಟ್ಟು ಓದ್ಸಣ ಅನ್ನೋದು ಒಂದಿತ್ತು. ನೀ ಕೇಳಿದಾಗ ಅಮೌಂಟ್ ಹಾಕ್ತಿದ್ದೆ. ಆದ್ರೆ ಇವತ್ತಿಂದ ಈ ದಿನ ನಾನು ಅವತ್ತು ಊಹೆನೂ ಮಾಡ್ಕೊಂಡಿದ್ದಿಲ್ವ. ಅಂತೂ ಒಳ್ಳೆ ಇದ್ರೊಳಗೆ ನೀನು ಕೆಲ್ಸಕ್ಕೆ ಹಿಡ್ದಿ ಬಿಡವ. ಹಾಸ್ಪಿಟ್ಲಾಗ ಇನ್ನೇನ ಚಿಂತಿಲ್ಲವ, ಏನೋ ಒಂದು ತೊಂದರೆ ಆಗೈತಂದ್ರು ಅದೇ ಹಾಸ್ಪಿಟ್ಲಿಗೆ ಡೈರೆಕ್ಟ್ ಬಂದ್ಬಿಡ್ಬೋದು ನೋಡ್ವಾ. ನಾ ಒಂದ ಮಾತ ಹೇಳ್ತೀನಿ, ಡಾಕ್ಟರ್ ದೇವ್ರನ್ನ ಬಿಟ್ರೆ ಜನ ಕೈ ಮುಗಿಯೋದ ಡಾಕ್ಟರ್ಗೆ. ಏನು ನನ್ನ ನಮ್ ಎಲ್ಲಾ ಒಂದು ಕಷ್ಟನೂ ಹೇಳ್ಕೊಂಡು, ಒಳಗಿನ ನೋವು ನೋವು ಏನ ತೊಂದರೆ ಇದ್ರು ಹೇಳ್ಕೊಂಡು ಕಣ್ಣೀರ್ ಹಾಕೋದು ದೇವ್ರನ್ನ ಬಿಟ್ರೆ ಡಾಕ್ಟರ್ ಮುಂದೆ. ಅದಕ್ಕೆ ನಾ ಹೇಳ್ತೇನಲ್ಲ, ಏನೋ ಸಣ್ಣ ಪುಟ್ಟ ತೊಂದರೆ ಇದ್ರ ಬಗೆಹರಿಸ್ಬಿಡು. ಈ ಬೇರೆ ಡಾಕ್ಟರ್ ಕೆಲವೊಬ್ರು ಮಾಡ್ತಾರಲ್ಲ, ಖಾಲಿ ಪೀಲಿ ಒಂದು ಮೈಕೈ ನೋವು ಅಂತ ಹೋದ್ರು ಅಯ್ಯೋ ಅದನ್ನ ಸ್ಕ್ಯಾನಿಂಗ್ ಮಾಡಿಸ್ಬೇಕು, ಇದನ್ನ ಟೆಸ್ಟ್ ಮಾಡಿಸ್ಬೇಕು, ಆಮೇಲೆ ಅದೇನು ಆಪರೇಷನ್ ಮಾಡಿಸ್ಬೇಕು, ಇದೇನ ಮಾಡ್ಬೇಕು ಅಂತ ಕೆಲವೊಬ್ರು ಡಾಕ್ಟರ್ ಮಾಡ್ತಾರಲ್ಲ. ಎಲ್ಲರೂ ಮಾಡ್ತಾರಂತ ನಾ ಹೇಳಂಗಿಲ್ಲ. ಹಂಗ ಯಾವತ್ತೂ ಮಾಡಬೇಡ. ಹಂಗ ಅನ್ಯಾಯವಾಗಿ ದುಡ್ದಿದ್ ರೊಕ್ಕ ಅವ್ರ ರೂಪಾಯಿನೂ ನಮ್ಮಂತೇಳಿ ಉಳಿಯಂಗಿಲ್ಲ. ಈಗ ನಿನಗೆ ರೊಕ್ಕದ ಅವಶ್ಯಕತೆ ಇಲ್ಲ, ನಿನಗೆ ಗೊತ್ತು ದೇವ್ರು ಸಾಕಷ್ಟು ನಮ್ಗೆ ಕೊಟ್ಟಾನ, ನೀನು ಚಲೋ ಓದಿ, ನನ್ನ ಮಗನೂ ಒಂದು ಜಾಬ್ ಮಾಡಿ ಅವನು ಕಂಡಪಟ್ಟಿ ರೊಕ್ಕ ಅವನ ಕಡೆನೂ ಐತಿ. ಈಗ ನನ್ನ ಎಲ್ಲ ವ್ಯವಹಾರನು ನನ್ನ ಮಗನ ನೋಡ್ಕೊಳಕತ್ತಾನ, ನಮಗೆ ರೊಕ್ಕದ ಅವಶ್ಯಕತೆ ಇಲ್ಲ. ನೀ ಕಲ್ತಿ ಅದನ್ನ ಉಪಯೋಗ ಮಾಡ್ಕೊ. ನಾಲ್ಕು ಮಂದಿ ಯಾರು ಬಡಬಗ್ರು ಬಂದು ನಮ್ಮ ಹತ್ರ ರೊಕ್ಕ ಇಲ್ರಿ ಮೇಡಮರ ಅಂತ ಕೈ ಮುಗಿದ್ರಂದ್ರ ಇವ ಅವ್ರಿಗೆ ಎಷ್ಟು ಕಡಿಮೆದೊಳಗೆ ಆಕತ್ತೆ ಅಷ್ಟು ಕಡಿಮೆದೊಳಗೆ ಟ್ರೀಟ್ಮೆಂಟ್ ಕೊಡಕ್ಕೆ ಪ್ರಯತ್ನ ಪಡ. ಏನಂತಿ?
ಮಾವರ, ಇವತ್ತು ನೀವು ಹೇಳಿರಲ್ಲ ಈ ಮಾತನ್ನ ಎಂದೂ ಮರೆಯಂಗಿಲ್ಲ ತೋರಿ. ನಮ್ಮಪ್ಪನೂ ಇದೇ ಹೇಳ್ತಿತ್ತು ಮಾತು ಯಾವಾಗಿದ್ರು. ಯಾಕಂದ್ರೆ ಒಂದು ಟೈಮ್ನಾಗ ಭಾಳ ಕಷ್ಟಪಟ್ಟೇವ ನಾವು, ಡೈರ ಒಂದು ಒಂದು ರೂಪಾಯಿಗೂ ಪರದಾಡೇವಿ ದವಾಖಾನ್ಯಾಗ ನಿಂತು ನಿನ್ನ ಹೊಟ್ಟೆಲಿದ್ದಾಗ ನಾವು ನಮ್ಮ ಗಿರ್ಜಾಗ. ಅದಕ್ಕೆ ನೀ ಮಾತ್ರ ಯಾವತ್ತು ಹಿಂಗೆ ಮಾಡಬೇಡ ಏನು ಅಂತೇಳಿ ಅಪ್ಪ ಹೇಳ್ತಿತ್ತು. <laughs> ನಾನು ಹಂಗೆ ಮಾಡ್ತೀನಿ ತಗೋರಿ ಮಾವರ. ನಾನು ಯಾರ ಭಾಳ ಅಡಿತಿ ಕಡು ಬಡವ್ರು ಬಂದ್ರಂದ್ರೆ ಚೀಟಿ ಚೀಟಿ ಮಾಡಿಸಿರ್ತಾರಲ್ರಿ ಮಾವರ ರೊಕ್ಕ, ಅದನ್ನು ವಾಪಸ್ ಕೊಟ್ಟು ಕಳ್ಸ್ರಿ ಅಂದ್ರೆ ಕೊಟ್ಟು ಕಳಿಸ್ತಾರ್ರಿ ಮಾವರ, ಗೊತ್ತೇನ್ರಿ?
ಹೌದಾ?
ಹ್ಞೂ ರೀ ಮಾವರ. ನಾನು ನಿನ್ನೆ ಸರ್ ಕಡೆ ಮಾತಾಡುವಾಗ ನಾನು ಒಬ್ರು ಅದಾರ ಇಲ್ಲಿ, ತತ್ವದರ್ಶಿ ಒಳಗೆ ಶಿವಾನಂದ್ ಅಂತೇಳಿ ಅವ್ರು ಚಿಕ್ಕ ಮಕ್ಕಳ ಡಾಕ್ಟ್ರೆ. ಅವರು ಸರ್ ಕಡೆ ನನಗೆ ಭಾರಿ ಪರಿಚಯ. ಅವರು ಅವರು ಭಾಳ ಅತಿಗೆ ಕಡು ಬಡವ್ರು ಯಾರು ಬಂದ್ರೆ ಚೀಟಿ ಮಾಡಿಸಿ ಒಳಗೆ ಹೋಗಿರ್ತಾರಲ್ಲ, ಅವ್ರು ನೋಡಿದ ತಕ್ಷಣ ಅವ್ರು ಹೊರಗೆ ಅಲ್ಲಿ ರಿಸೆಪ್ಷನಿಗೆ ಫೋನ್ ಮಾಡಿ ಅವ್ರು ಚೀಟಿ ಮಾಡಿಸಿ ದುಡ್ಡು ವಾಪಸ್ ಕೊಟ್ಟು ಕಳ್ಸ್ರಿ ಅಂತ ಹೇಳ್ತಾರೆ. ನಾನು ನೋಡಿದೆ, ನನಗೆ ಯಾಕೋ ಭಾಳ ಖುಷಿ ಆಗ್ಬಿಡ್ತಾರೆ ಮಾವ್ರ. ಅದಕ್ಕೆ ಅದ್ರೊಳಗೆ ಡಾಕ್ಟ್ರಿಗೆ ಅವ್ರದ್ದು ಚೀಟಿದು ಏನೈತೆ ಅವ್ರಿಗೆ ಕನ್ಸಲ್ಟೇಷನ್ ಫೀಸ್ ಇರ್ತೈತಿ, ಆದ್ರೆ ಅವರೇ ಬೇಡ ಅಂದಮೇಲೆ ಇವ್ರದ್ದು ಏನೈತೆ ವಾಪಸ್ ಕೊಟ್ಟು ಕಳಿಸ್ತಾರೆ. ಹಂಗೆ ನಾ ಹೇಳ್ತೇನೆ ತಗೋರಿ ಮಾವರ, ನಾನು ಅದೇ ಥರ ಸೇವೆ ಮಾಡ್ತೀನಿ. ಎಷ್ಟು ಮಂದಿ ನೆನೆಸ್ತಾರೆ ಗೊತ್ತೇನ್ರಿ ಮಾವರ ಅವ್ರನ್ನ. ಹಾಂ, ಇವ ನಮ್ಗೆ ಆ ಡಾಕ್ಟ್ರ್ ದೇವ್ರಿದ್ದಂಗೆ ಒಂದು ನೂರು ಎರಡು ನೂರು ರೂಪಾಯಿ ಚೀಟಿ ಸತಿ ನಮ್ಗೆ ಹೊಳು ಕೊಟ್ಟು ಕಳ್ಸಿದ್ರಂತೆ ಖುಷಿ ಪಡ್ತಾರೆ.
ಹ್ಮ್ ಹಂಗೆ ಮಾಡಿನ.
ಆತಾಳಂಗಾರ ರೀ, ಹಿಂಗೆ ಮಾಡಿದ್ರೆ ಇಷ್ಟೆಲ್ಲ ಲಕ್ಷಾಂತರ ರೂಪಾಯಿ ಹಾಕಿ ಓದ್ಸೈತಕಿನ್ನ ಆ ರೊಕ್ಕ ಕಡೆಲಾಗದ ಹೆಂಗ?
ಎಲ್ಲಾ ಡಾಕ್ಟ್ರು ಹಿಂಗ ಅನ್ಕೊಂಡ್ಬಿಟ್ರೆ ಓದು ಹೊತ್ನ್ಯಾಗ ಲಕ್ಷಗಟ್ಲೆ ಸೂರ್ದೇವಿ ಅದನ್ನ ಹೊರಗೆ ತೆಗಿಬೇಕು, ಲಕ್ಷಗಟ್ಲೆ ಸೂರ್ದೇವಿ ಅದನ್ನ ಹೊರಗೆ ತೆಗಿಬೇಕು ಅನ್ಕೊಂತನ ಮಾಡಿ ಮತ್ತ ಕರಪ್ಷನ್ ಆಗಿ ಕುಂದ್ರೋದು ದೇಶ. ಏನ ಮೊನ್ನೆ ಒಂದು ವಿಷ್ಣು ಸೇನಾ ಪಿಕ್ಚರ್ ನೋಡಿ ಇಲ್ಲ, ಅದ್ರಾಗ ಸಾತ್ ಹೆಣ ಇಟ್ಕೊಂಡು ಎಷ್ಟು ರೊಕ್ಕ ಕೀಳ್ತಿರ್ತಾರ ಅವ್ರು. ಹಂಗ ನಡಿಬಾರ್ದು ಅಂತಂದ್ರ ಡಾಕ್ಟರ್ಗಳು ಮಾನ್ ಮನುಷ್ಯರಾಗ್ಬೇಕು, ಮಾನವೀಯತೆ ಉಳಿಸ್ಕೋಬೇಕು. ಅಂದ್ರ ಇಂಥವಾಗುದಿಲ್ಲ ಗೊತ್ತನ? ಸುಲಿಗೆ ಮಾಡಕ್ ನಿಂದ್ರಬಾರ್ದು, ಪ್ರಾಣ ಕಾಪಾಡಬೇಕು.
ಅಲ್ಲ ಆತ ಒಂದು ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಮಾಡಲಿ, ನೂರು ರೂಪಾಯಿ ಅಂದ್ರೆ ಭಾಳ ಆತಲ್ಲ, ಅದು ಎರಡೆರಡು ನೂರು ರೂಪಾಯಿ ಅಂದ್ರೆ ಆಯ್ತು. ಇಲ್ಲೇನ ಮಾಡಿದೇವ ಆತು, ದೊಡ್ಡ ದವಾಖಾನಿ ನಿನಗೆ ಬರೋ ಪಗಾರ ಬರ್ತಿರ್ತೈತಿ ಆತು. ಆದ್ರ ಅದು ಪಗಾರ ಎಲ್ಲ ಕೂಡ್ಸಿಟ್ಟು ಇಲ್ಲೊಂದು ದವಾಖಾನಿ ಕಟ್ಬೇಕನ್ನಕತ್ತೀವಲ್ಲ, ಅಲ್ಲಿ ಹಂಗೆ ಮಾಡ್ಕಿದ್ಯಾ ಹುಡುಗಿ ನೀನು? ಆಯ್ತು ತಗೋರಿ ಅತ್ತೀರ, ನೋಡೋಣ ಮುಂದೆ ಏನಾದ ರೀ. ಲೇಟ್ ಆಕೈತೆ ಮತ್ತೆ ನನಗೆ ಬಿಡ್ಬರ್ರಿ. ಫಸ್ಟ್ ಡೇನ ಹೋಗುವತ್ನೆ ಡ್ಯೂಟಿಗೆ ಮತ್ತೆ ಲೇಟ್ ಆಗಿ ಹೋಗೋದು ಬೇಡ. ಹೋಗೋದು ಹೋಕಿವ ಸಿದ್ದಾಡಜ್ಜನ ಮಠಕ್ಕೆ ಹೋಗಿ ನಮಸ್ಕಾರ ಮಾಡಿ ಹೋಗ ಹುಡುಗಿ. ಹರ ಮುನ್ನುದ್ರು ಗುರು ಕಾಯ್ತಾನಂತ ಗೊತ್ತನ? ಅದಕ್ಕೆ ಯಾವಾಗಲೂ ಗುರುಗಳು ಶ್ರೀರಕ್ಷೆ ಇರ್ಬೇಕು, ಗುರುಬಲ ಅನ್ನೋದು ಭಾರಿ ಮುಖ್ಯ. ಹಾಂ ಆಯ್ತು ರೀ ಅತ್ತೀರ. ಪಗಾರ ಎಷ್ಟು ಅಂದೆಲ್ಲ ಅತ್ತೀರ? ಈಗ ಸದ್ಯಕ್ಕೆ ಇನ್ನೂ ಇವಾಗ ಸೇರಿರೋದಲ್ಲ, ಮತ್ತೆ ನೋಡೋಣ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ ಎಲ್ಲಾರು ವೇಕೆನ್ಸಿ ಇತ್ತಂದ್ರೆ ನೋಡೋಣಂತ. ಅದ್ರಾಗ ಈಗ ಮತ್ತೆ ಇದನ್ನ ಬಿಟ್ಟು ನಾ ಸಿಟಿ ಇನ್ನೆಲ್ಲರ ಮುಂದೆ ಬೇರೆ ಮತ್ತೆ ಬೆಂಗಳೂರು ಈ ಕಡೆ ಎಲ್ಲರೂ ಸೇರಿದ್ರೆ ಪಗಾರ ಜಾಸ್ತಿ ಇರ್ತೈತಿ. ಆದ್ರೆ ಈಗ ಸದ್ಯಕ್ಕೆ ಒಂದು ಲಕ್ಷ ರೂಪಾಯಿ ಐತೆ ನಂಗೆ ಈಗ, ಸಾಕೀಗ ಅಷ್ಟೇ. ಮುಂದೆ ಹೆಚ್ಚಿಗೆ ಆಕತ್ತಲ್ಲ. ಹಾಂ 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 ಈಗ ಏನಿಲ್ಲ ಅಂದ್ರೆ ಹೆಚ್ಚು ಕಮ್ಮಿ ಈಗ ಒಂದು ನೀ ನಮ್ಮ ಮನೆಗೆ ಬಂದಮೇಲೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಅಂತೂ ಖರ್ಚಾಗೈತವ. ಹ್ಞೂ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗೈತೆ ನಿಂಗೆ ಓದ್ಸಾಕ. ಒಂದೊಂದು ಲಕ್ಷ ರೂಪಾಯಿ ಹಿಡಿದ್ರು ಎರಡು ವರ್ಷ ಬೇಕು ನಿನ್ನ ಪಗಾರ, ನಮ್ಮದು ಹಾಕಿದ ಬಂಡವಾಳ ಹೊರಗೆ ಬರ್ಬೇಕಂದ್ರೆ.
ಏ ಅಡ್ನಾಡಿ, ಈಗ ಸುಮ್ನಿರೀಗ ನೋಡ್ವಾ, ನೀ ಯಾಕೆ ಕುಟ್ ಮಾತಿಗೆ ನಿಂದ್ರಬೇಡ. ತಲೆಯಾಗಿರೋ ಕೂದ್ಲು ಉದ್ರಿ ಹೊಳ್ಳಿ ಮಾತು ಬೆಳೆ ಕೂದ್ಲಾಗಿದಾವು. ನಡಿ ಹೋಗ್ರಿ, ನೀವು ಕೆಲ್ಸಕ್ಕೆ ಹೋಗ್ಬರ್ರಿ. ಅರೆ ಇವನ ಕಿರಣ ಬಿಟ್ಟಕಿನ ಏನ ಬಾರಪ್ಪ. ಆಮೇಲೆ ನಿನ್ಗ ಬಿಟ್ಟು ಬಂದಿಂದ ನಾಳೆ ಏನ್ ಮಾಡೋಣ, ನಾಳೆ ನಾನು ಬರ್ತೀನಿ ಜೊತೆಗೆ, ನಮ್ದ ಒಂದು ಕಾರ್ ತೊಗೊಂಡು ಹೋಗೋಣ. ತೊಗೊಂಡು ಹೋಗಿ ಈಕಿಗೊಂದು ಕಾರ್ ಬುಕ್ ಮಾಡೋಣ.
ಅವ ರೀ ಅಲ್ಲ, ಆಕಿಗೆ ಅದಕ್ಕೆ ಕಾರ್, ಅದಕ್ಕೆ ಮತ್ತೆ ಪೆಟ್ರೋಲ್ ದಂಡ. ಸುಮ್ ಕುಂದಿರ್ತೀರ ದಿನ ಹೋಗೋದು ಬರೋದು ಎದಕ್ಕದು? ಬಸ್ಸಿಗೆ ಬರ್ಸಿಗೆ ಬರ್ತಾ ಸುಮ್ಮನೆ ರೀ.
ಅಲ್ಲಲ್ಲಿ ಇಲ್ಲಿಂದ ಅದು ಡಾಕ್ಟರ್, ನಾನು ಸೊಸಿ ಡಾಕ್ಟರ್, ಆಕಿ ಕಾರ್ನ್ಯಾಗ ಬಿಟ್ಟು ಬಸ್ಸಿಗೆ ಬಸ್ಸಿಗೆ ಬರೋದನ. ಸುಮ್ಮನೆ ನೀನು ಅಕ್ಕಿಗೆ ಅಂತೇಳಿ ಒಂದು ಚಲೋದೊಂದು ಯಾವ್ದಾರ ಮಾರುತಿ ಕಂಪ್ನಿದು ಸಣ್ಣದಾಗವಲ್ತಕ್ಕ ಅಕ್ಕಿಗಷ್ಟ ಒಂದು ಫೋರ್ ಫೈವ್ ಸೀಟರ್ದು ಸಣ್ಣದು ಆಕಿಗಷ್ಟ ಕೊಡಿಸ್ತೇನೆ ಕಾರ್, ದಿನ ಹೋಗಿ ಬರಾಕ ಮಳಿ ಮಾರಿನ ದಿನ ಚಿಂತಿರಂಗಲ್ಲ. ಏನ್ ಬಸ್ಸಿಗೆ ಕಾಯ್ಕೊಂತ ನಿಂದ್ರಬೇಕು ನೆಕ್ ಬಸ್ ಸ್ಟ್ಯಾಂಡಿಗೆ ಬಂದ್ ಬಂದು ಸುಮ್ಮನೆ ಇರೋ ನೀನು. ಓಹೋ, ಒಂದು ನನ್ನ ಸೊಸಿಕ್ಕಿಂತ ಹೆಚ್ಚೈತನ, ಒಂದು ಕಾರ್ ಅಕ್ಕಿ ಕೊಡ್ಸೇ ಬಿಡ್ತೇನೆ.
ಅಪ್ಪ, ಆಕೆಗೆ ಇನ್ನೂ ಡ್ರೈವಿಂಗ್ ಬರಂಗಿಲ್ಲ. ಈಗ ಹಿಂಗೆ ಮಾಡೋಣಪ್ಪ, ಈಗ ಯಾ ಸದ್ಯ ಕಾರ್ ಬೇಡ, ಡೈಲಿ ಇಲ್ಲಿ ಮನ್ಯಾಗ ಒಂದು ಸ್ವಲ್ಪ ಟೈಮ್ ಸಿಕ್ಕಾಗ ಆಕಿಗೆ ನಾನು ನಂದು ಕಾರಾಗ ಕಾರ್ನಾಗ ಆಕಿಗೆ ಡ್ರೈವಿಂಗ್ ಚಲೋ ತಂಗೆ ಕಲಿಸ್ತೇನೆ. ಕಲೀಲಿ ಡ್ರೈವಿಂಗ್. ಕಲ್ತಾಕಿ ಪರ್ಫೆಕ್ಟ್ ಆಗ್ಯಾಳ ಅಂದ ಮೇಲೆ ಆಕಿ ಒಂದು ಕಾರ್ ತೊಗೊಂಡ್ರಾತ. ಏನಂತೀಪ?
ಹ್ಮ್ ನೀ ಹೇಳೋದು ಬರೋಬ್ಬರಿ ಐತಿ. ಇವತ್ತು ಸದ್ಯ ನೀನ ಬಿಟ್ಟು ಬಾ ಏನ. ಹ್ಮ್ ಆತ್, ಬಂದ್ಮೇಲೆ ಪ- ಕಲಿಸಿ ಆಮೇಲೆ ಲೈಸೆನ್ಸ್ ಗಿನ್ಸೆನ್ಸ್ ಎಲ್ಲ ಬಂತಂದ್ರೆ ಕಾರ್ ತಗೊಳಕ್ ಬರ್ತೈತಿ. ಹೋಗಿ ಬರ್ರಿ, ಹೋಗಿ ಬರ್ರಿ.
ಬರ್ತೀನಿ ಅತ್ತಿಯರ ಮಾವರ. ಆ ನಿಧಾನ, ಹುಷಾರಿ. ಯವ್ವ, ಡಾಕ್ಟರ್ ಸಸಿ ಇಂಜಿನಿಯರ್ ನನ್ನ ಮಗ.
ಡಾಕ್ಟರ್ ಸುಸಿ ಇಂಜಿನಿಯರ್ ಮಗ ಇದ್ರು ನೀನ್ ಜಿಪುಣ್ತನ ಬಿಡ್ಬೇಡ ನೀನ.
ಆಹಾ, ಜಿಪುಣ್ತನ ಏನ್ ಜಿಪುಣ್ತನ ಮಾಡೇನಿ ಕತಿ ನಿಮ್ದೊಂದು ತಗ. ಸ್ವಲ್ಪ ಹಿಡತ್ಲೆ ಸಂಸಾರ ಮಾಡಕತ್ತೀನಿ. ಆ ಹುಯ್ ಅಂತ ರೊಕ್ಕ ಖರ್ಚು ಮಾಡೋದು ಬೇಡ. ಜೀವನದಾಗ ಒಂಚೂರು ಇರ್ಬೇಕು. ಅತಿಯಾಗಿ ನಾವು ಲಕ್ಷ್ಮಿಗೆ ಮರ್ಯಾದೆ ಕೊಡ್ಬೇಕು ಅಂದ್ರೆ ನಮ್ಮಂತೆಲ್ಲಿ ಇರ್ತಾಳಕಿ. ಬೇಕಾಬಿಟ್ಟಿ ಖರ್ಚು ಮಾಡಕತ್ರ ಆಕಿಗೆ ಬೇಜಾರಾಕೈತಿ, ಬಿಟ್ಟುಕೊಟ್ಟು ಹೊಕ್ಕಾಳ. ಲಕ್ಷ್ಮಿ ಯಾವತ್ತು ಆಕಿಗೆ ಯಾರು ಮರ್ಯಾದೆ ಕೊಡ್ತಾರ, ಅಂಗೈ ಬಿಗಿಯಾಗಿ ಇಟ್ಕೊಂತಾರ, ಅವ್ರ ಹತ್ರ ಇರ್ತಾಳಕಿ. ಅಂಗೈ ಬಿಚ್ಚ ಖರ್ಚು ಭಾಳಷ್ಟು ಮಾಡೋರ್ ಕಡೆ ಇರೋದಿಲ್ಲ ಆಕಿ. ಸುಮ್ಮನೆ ರೀ.
ಏನ್ ಹೇಳ್ಬಿಟ್ಟಿಯಪ್ಪ, ಅಬ್ಬಬ್ಬಬ್ಬಬ್ಬ, ತತ್ವ ಪದಗಳು.